Hi hello friends, good morning, welcome to my YouTube channel. ಹೆಂಗದಿರಿ ಎಲ್ಲರೂ? ಆರಾಮದಿರೇನ? ನಾನು ಆರಾಮದೇ ನೋಡ್ರಿ. ಇವತ್ತೊಂದು ಆರೋಗ್ಯಕರ ರೆಸಿಪಿ ಒಂದಿಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಏನ್ ಮಾಡತ್ತೇನಂತ ನಿಮ್ಗೆ ಥಂಬ್ನೇಲ್ ನೋಡ್ರನ ಗೊತ್ತಾಗಿರ್ಬೇಕು. ಹೌದ್ರಿ, ಇವತ್ತು ಹುರುಳಿ ಕಟ್ಟಿನ ಸಾರ ಮತ್ತ ಹುರುಳಿಕಾಳು ಪಲ್ಯ ಮಾಡತ್ತೀನಿ. ಹೆಂಗ್ ಮಾಡ್ತೇನಂತ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಪೂರ್ತಿ ನೋಡ್ರಿ. ವಿಡಿಯೋ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಪ್ಲೀಸ್ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. ಹಂಗಾರ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ ಫ್ರೆಂಡ್ಸ್. ಏನೇನ್ ಬೇಕಂತ ನೋಡ್ಕೊಂಬರೋನು. ಮೊದ್ಲಿಗೆ ನೋಡ್ರಿ, ಹುರುಳಿ ಕಾಳ ನೆನೆ ಹಾಕಿ ಮೊಳಕೆ ಒಡ್ಸಿದೀನ್ರಿ, ಮನ್ಯಾಗನ ಮಾಡಿದ್ದಿದ್ದು. ಆಮೇಲೆ ಒಂದ್ ಬೌಲ್ ಮೊಳಕೆ ಕಾಳು ತಗೊಂಡೇನಿ. ಆಮೇಲೆ ಪಲ್ಯ ಮಾಡಾಕ 2 ಉಳ್ಳಾಗಡ್ಡಿ ರೀ, ಸ್ವಲ್ಪ ಜಜ್ಜಿದ್ ಬೆಳ್ಳುಳ್ಳಿ, ಹಸಿ ಖಾರ, ಒಗ್ಗರ್ನಿಗೆ ಒಣ ಮೆಣಸಿನ್ಕಾಯಿ ರೀ, ಸ್ವಲ್ಪ ಕೊತ್ತಂಬರಿ ಮತ್ತ್ ಕರಿಬೇವ್ರಿ. ಅದೇ ರೀತಿ ಸಾಂಬಾರ್ ಮಾಡ್ಕೊಳಕ್ರಿ ಒಂದ್ ಉಳ್ಳಾಗಡ್ಡಿ ಹೆಂಚಿಟ್ಕೊಂಡೇನ್ರಿ, 2 ಮೆಣಸಿನ್ಕಾಯಿ, ಒಂದೇ ಒಂದ್ ಟೊಮೆಟೊ ಹಾಕತ್ತೇನ್ರಿ, ಮತ್ತ ಒಂದ್ ಸ್ವಲ್ಪ ಹುಣಸಿ ಅಂತ ತಗೊಂಡೇನ್ರಿ, ಒಂದ್ ಸಣ್ಣ ಲಿಂಬೆ ಅನ್ನಷ್ಟ. ಆಮೇಲೆ ಒಂದ್ 4 ಒಣ ಮೆಣಸಿನ್ಕಾಯಿ ರೀ ಒಗ್ಗರ್ನಿಗೆ, ಒಂದ್ ಚಮಚೆ ಜೀರಿಗಿರಿ, ಒಂದ್ ಚಮಚೆ ಮೆಣಸ್ಕಾಳ್ರಿ, 2 ಬೆಳ್ಳುಳ್ಳಿನ ಇಟ್ಕೊಂಡೆ ನೋಡ್ರಿ. ಇವನ್ನೆಲ್ಲ ಫ್ರೈ ಮಾಡಿ ರುಬ್ಕೊಂಡ್ ಬರೋದೈತ್ರಿ. ನಾ ಮಾಡ್ತಾ ಮಾಡ್ತಾ ತೋರಿಸ್ತೇನೆ. ಒಂದ್ ಬೌಲ ಇದ್ ನೋಡ್ರಿ ಕೊಬ್ಬರಿ ತುರಿಬೇಕು, ಪಲ್ಯಕ್ಕೂ ಬೇಕ್ರಿ ಮತ್ತ ಸಾಂಬಾರಿಗೂ ಬೇಕು. ಇಷ್ಟೆಲ್ಲಾ ಐಟಮ್ ಇಟ್ಕೊಂಡ ಈಗ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ ಫ್ರೆಂಡ್ಸ್. ಈಗ ಒಂದ್ ಕುಕ್ಕರ್ ತಗೋತೀನಿ. ಫಸ್ಟ್ ಈ ಮೊಳಕೆ ಕಾಳನ್ನ 2 ಸಿಟಿ ಹೊಡ್ಸ್ಕೋಬೇಕು ನೋಡ್ರಿ. ಅದಕ್ಕ ಕುಕ್ಕರ್ ಹಾಕೋತೇನೆ. ನೀವು ಜಾಸ್ತಿ ಸಿಟಿ ಏನ್ ಬೇಡ್ರಿ, ಎರಡ ಎರಡ್ ಸಿಟಿ ಹೊಡಸ್ಕೊಂಡಂತ. ಜಾಸ್ತಿ ಮೆತ್ತಗಾದ್ರೂನು ಅಲ್ಲೇ ಅಷ್ಟು ರುಚಿ ಬರಂಗಿಲ್ಲ. ಈಗ ನೋಡ್ರಿ, ಈ ಮೊಳಕೆ ಕಾಳು ಮುಣಗು ಅಷ್ಟ ನೀರ್ ಹಾಕೊಂಡ್ರಿ, ಜಾಸ್ತಿನೂ ಬೇಡ. ನೋಡ್ರಿ, ಮೊಳಕೆ ಕಾಳು ಮುಳುಗು ಅಷ್ಟ ನೀರ್ ಹಾಕಿದೇನಿ. ಇದ್ರಾಗನ ಒಂದ್ ಸ್ವಲ್ಪ ಉಪ್ಪು ಹಾಕೋತೀನಿ. ಮುಚ್ಚಳ ಮುಚ್ಕೇಸ ಗ್ಯಾಸ್ ಮ್ಯಾಗ ಇಟ್ಕೋತೇನೆ ನೋಡ್ರಿ. ಈಗ 2 ವಿಸಿಲ್ ತಗೋಕ ಬರ್ರಿ. ಈಗ ಗ್ಯಾಸ್ ಚಾಲೂ ಮಾಡ್ಕೊಂಡು ಕುಕ್ಕರ್ ಇಡೋಣಂತ. ಇದ 2 ವಿಸಿಲ್ ಬರ್ಲಿಲ್ರಿ, ಅಲ್ಲಿವರೆಗೂ ನಾವು ಸಾಂಬಾರಿಗೆ ಏನೇನ್ ಬೇಕಲ್ಲ ಅದನ್ನ ಹುರ್ಕೊಂಬರೋಣಂತ. ಅದಕ್ಕೆ ಗ್ಯಾಸ್ ಇದನ್ನ ಸ್ಟಾರ್ಟ್ ಮಾಡಿ ಕುಕ್ಕರ್ ಇಲ್ಲಿ ಇಡ್ತೇನೆ ನೋಡ್ರಿ. ಇಲ್ಲ ನೋಡ್ರಿ, ಹುರಿಯಾಕ ಒಂದ್ ಪ್ಯಾನ್ ಇಟ್ಕೊಂಡೇನಿ. ಇದಕ್ಕ ಒಂದ್ ಅರ್ಧ ಸ್ಪೂನ್ ಎಣ್ಣೆ ಹಾಕೋತೇನ್ರಿ ಅವ್ನ ಹುರ್ಕೊಳಕ. ನೋಡ್ರಿ, ಜೀರಿಗಿನ ಮತ್ತ ಮೆಣಸ್ಕಾಳನ್ನ ಹಾಕತೇನಿ. ಆಮೇಲೆ ಸ್ವಲ್ಪ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಇಷ್ಟು ಫಸ್ಟ್ ಫ್ರೈ ಮಾಡ್ಕೊಂಡ್ರಿ. ನೋಡ್ರಿ, 2 ಹಸಿ ಮೆಣಸಿನ್ಕಾಯಿ ತಗೊಂಡಿನ್ರಲ್ಲ ಅದನ್ನು ಹಾಕತೇನಿ. ಆಮೇಲೆ ಹುಣಸೆ ಹಣ್ಣು ಹಾಕೋತೀನಿ. ಬೆಳ್ಳುಳ್ಳಿ ನೋಡ್ರಿ, ಹುರಿಯಾಕ ಒಂದ್ ಉಳ್ಳಾಗಡ್ಡಿ ಹೆಂಚಿಟ್ಕೊಂಡಿರಲ್ಲ ಅದನ್ನು ಹಾಕೊಂಡು ಇವನ್ನೆಲ್ಲಾನು ಹಸಿ ವಾಸನೆ ಹೋಗೋ ಮಟ್ಟ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಒಂದ ಒಂದ್ ಟೊಮೆಟೊ ಹಾಕ್ತೇನಿ. ಯಾಕಂದ್ರೆ ಹುಣಸೆ ಹಣ್ಣು ಹಾಕಿರ್ತಾರಲ್ಲ, ಮತ್ ಭಾಳ ಹುಳಿ ಆಗೋದ್ ಬೇಡ. ಅದಕ್ಕೆ ಒಂದ್ ಟೊಮೆಟೊ ಒಂದ್ ಉಳ್ಳಾಗಡ್ಡಿ ಆದ್ರೆ ಸಾಕು ನೋಡ್ರಿ ಸಾರು ಮಾಡಕ. ಅದ್ರ ಕಟ್ ಬರ್ತೈತ್ರಲ್ಲ ಅದ್ರದ ಸಾರು ನೋಡ್ರಿ. ಈ ಮೆಥಡ್ ಒಳಗಿರ್ತೈತ್ರಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಇದೆಲ್ಲ ಫುಲ್ ಫ್ರೈ ಆಯ್ತು. ಈಗ ಪೂರ್ತಿ ಇದನ್ನ ತಣ್ಣಗಾಗಕ್ಕ ಬಿಟ್ಬಿಡೋಣ. ತಣ್ಣಗಾದ್ಮೇಲೆ ಇದನ್ನ ಮಿಕ್ಸರ್ ಒಳಗ್ ಹಾಕಿ ರುಬ್ಬೇಕು. ಈಗ ಫುಲ್ ತಣ್ಣಗಾಗೋ ಮಟ್ಟ ಬಿಡೋಣ್ರಿ. ತೆಗದ ಸೈಡ್ ಇಟ್ಕೋತೇನ್ರಿ ಇದನ್ನ. ಈಗ ನೋಡ್ರಿ ಫ್ರೆಂಡ್ಸ್, ಕುಕ್ಕರ್ ಎಲ್ಲ ತಣ್ಣಗಾಗೈತಿ. ಈಗ ಹೆಂಗ್ ಕುದ್ದಾವ ಅಂತ ನೋಡೋಣ ಬರ್ರಿ. ನೋಡ್ರಿ, ಪರ್ಫೆಕ್ಟ್ ಆಗಿ ಕುದ್ದಾವ. ಈಗ ಇದನ್ನ ಬಸ್ಕೊಳ್ಳೋಣ್ರಿ. ಕಟ್ ಒಂದ್ ಕಡೆ ಮಾಡ್ಕೊಳ್ಳೋಣ, ಆಮೇಲೆ ಕಾಳು ಒಂದ್ ಕಡೆ ಮಾಡ್ಕೊಳ್ಳೋಣ.
ನೋಡ್ರಿ, ಕಟ್ಟ ಇಷ್ಟು ಬಂದೈತಿ, ಕಾಳ ಇಷ್ಟ ಇದನ್ನ ಹಾಕ್ಬಿಡೋಣಂತ್ರಿ. ಈಗ ಇದನ್ನ ಕಾಳದ ಪಲ್ಯ ಒಗ್ಗರಣೆ ಹಾಕೊಳ್ಳೋಣ. ಇದ್ ನೋಡ್ರಿ, ಸಾರಿಗೆ ಏನ್ ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ, ಇದೆಲ್ಲ ತಣ್ಣಗಾಗೈತಿ. ಈಗ ಇದನ್ನ ರುಬ್ಕೊಂಬರೋಣ. ಒಂದ್ ಮಿಕ್ಸರ್ ಜಾರ್ ತಗೋತೀನಿ. ಮಿಕ್ಸರ್ ಜಾರ್ಗ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೋತೇನ್ರಿ. ಆಮೇಲೆ ಒಂದ್ ಸ್ವಲ್ಪ ಕೊಬ್ಬರಿನೂ ಹಾಕೋತೇನಿ. ಫ್ರೈ ಮಾಡಿದ ಮಸಾಲೆ ಎಲ್ಲ ಹಾಕೊಳತ್ತೇನೆ. ಮತ್ತ ಸ್ವಲ್ಪ ಸಾಂಬಾರ ಥಿಕ್ನೆಸ್ ಬರ್ಲಿ ಅಂತ ಈ ಹುರುಳಿ ಕಾಳು ಇದ್ರಲ್ಲ ಒಂದ್ ಸ್ವಲ್ಪ ರುಬ್ಬಾಕ್ ಹಾಕೋದೆ ನೋಡ್ರಿ, ಒಂದ್ ಚಮಚ. ಬರೀ ಇದನ್ನ ರುಬ್ಕೊಂಬರೋಣ ನೋಡ್ರಿ. ಇದನ್ನೆಲ್ಲ ರುಬ್ಕೊಂಬನ್ನಿ. ಸಾಂಬಾರಿಗೆ ನೋಡ್ರಿ ಈ ತರ ಇವೆ ಮಸಾಲೆ ರೆಡಿ ಆಯ್ತು. ಫಸ್ಟ್ ಪಲ್ಯ ಒಗ್ಗರಣೆ ಹಾಕೊಂಡ್ರಿ, ಆಮೇಲೆ ಸಾಂಬಾರ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಮಸಾಲೆ ಎಲ್ಲ ಹುರ್ಕೊಂಡಿದ್ದಿಲ್ಲ, ಅದ ಪ್ಯಾನ್ ಇಟ್ಟೇನಿ ಪಲ್ಯ ಮಾಡಕ. ಈಗ ಒಂದ್ ಸ್ಪೂನ್ ಎಣ್ಣೆ ಹಾಕೊಳತ್ತೇನಿ ನೋಡ್ರಿ. ಎಣ್ಣೆ ಬಿಸಿ ಆಗಿ ಸ್ವಲ್ಪ ಸಾಸಿವೆ ಹಾಕೋತೇನ್ರಿ, ಸ್ವಲ್ಪ ಸ್ವಲ್ಪ ಜೀರಿಗೆ ಒಂದ್ ಸ್ವಲ್ಪ ಕರಿಬೇವು ಹಾಕೊಳತ್ತೇನಿ ನೋಡ್ರಿ. ಒಗ್ಗರಣೆಗೆ ಒಣ ಮೆಣಸಿನ್ಕಾಯಿ ಹಾಕತ್ತೇನಿ ನೋಡ್ರಿ. ಈಗ ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕತ್ತೇನಿ. ಬೆಳ್ಳುಳ್ಳಿ ಹಾಕಿ 1 ಸೆಕೆಂಡ್ ಫ್ರೈ ಮಾಡ್ಕೊರಿ. ಈಗ ಉಳ್ಳಾಗಡ್ಡಿ ಹಾಕೋದು ನೋಡ್ರಿ. ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿ ಇದ್ರೆ ಟೇಸ್ಟ್ನು ಚಲೋ ಬರ್ತೈತಿ ನೋಡ್ರಿ ಪಲ್ಯಕ್ಕ. ಈ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗಿದ್ರಿ. ಈಗ ನೋಡ್ರಿ, ಇಷ್ಟು ಫ್ರೈ ಆದ್ರ ಸಾಕು, ಬಾಳ ಏನ್ ಬ್ರೌನ್ ಆಗೋದ್ ಬೇಕಾಗಿಲ್ಲ. ಈಗ ನೋಡ್ರಿ, ಒಂದ್ ಸ್ವಲ್ಪ ಹಸಿ ಖಾರ ಹಾಕತ್ತೇನಿ. ಈಗ ನೋಡ್ರಿ, ಮನ್ಯಾಗ ಮಾಡಿದ ಖಾರ ಇದು. ನಿಮ್ ಖಾರಕ್ ನೋಡ್ಕೊಂಡ ಎಷ್ಟ್ ಬೇಕಾಕೈತ್ರಲ್ಲ ಅಷ್ಟ್ ಹಾಕೋರಿ. ನಾವ್ ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ನಾವ್ ಒಂದಿಟ್ ಖಾರ ಜಾಸ್ತಿನ ಹಾಕೊಂಡೇನಿ ನೋಡ್ರಿ ಫ್ರೆಂಡ್ಸ್. ಒಂದ್ ಸ್ವಲ್ಪ ಸ್ವಲ್ಪ ಅರ್ಶಿನ ಪೌಡರ್ ಹಾಕೋತೀನಿ, ಒಂದ್ ಚಮಚ ಧನಿಯಾ ಪೌಡರ್ ಹಾಕೋತೀನಿ. ಇದಕ್ಕೇನ್ ಜಾಸ್ತಿ ಮಸಾಲೆ ಏನ್ ಬೇಕಾಗಂಗಿಲ್ರಿ, ಮಾಡಿದ್ರು ಟೇಸ್ಟ್ ಆಗ್ತೈತಿ ಇದು. ಈಗ ನೋಡ್ರಿ, ಕುದಿಸಿಟ್ಕೊಂಡಿದ್ದು ಕಾಳು ಹಾಕ್ತೇನೆ. ಇದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೇನ್ರಿ, ಯಾಕಂದ್ರ ಕುದಿಸು ಮುಂದೆ ಹಾಕಿದ್ದೀನ್ರಲ್ಲ, ನೋಡ್ಕೊಂಡ್ ಹಾಕೋರಿ. ಈಗ ಇದನ್ನೆಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ಇದಕ್ಕೊಂದ್ ಸ್ವಲ್ಪ ಕೊತ್ತಂಬರಿ ಹಾಕೋತೇನಿ, ಮತ್ತ ತುರಿದಿಟ್ಕೊಂಡಿರ್ಲ ಆ ಕೊಬ್ಬರಿ ಹಾಕೋಣ. ಕೊಬ್ಬರಿ ಮ್ಯಾಲ ಹಾಕೋದ್ರಿಂದ ಟೇಸ್ಟ್ ಮಸ್ತ್ ಬರ್ತೈತಿ ನೋಡ್ರಿ. ನೋಡ್ರಿ, ಚಲೋ ತಂಗಿ ಮಿಕ್ಸ್ ಮಾಡ್ಕೊರಿ. ಹುರುಳಿ ಕಾಳು ಪಲ್ಯ ರೆಡಿ ಆತ್ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಹುರುಳಿ ಕಾಳು ಪಲ್ಯ ರೆಡಿ ಆತು. ಈಗ ಇದ ಗ್ಯಾಸ್ ಮೇಲೆ ಇನ್ನೊಂದ್ ಪ್ಯಾನ್ ಇಟ್ಕೊಂಡ ಒಗ್ಗರಣೆ ಹಾಕೋತೇನೆ. ಈಗ ನೋಡ್ರಿ, ಪ್ಯಾನ್ ಬಿಸಿ ಆಗೈತಿ. ಸ್ವಲ್ಪ ಸಾಂಬಾರ್ಗೆ ಎಣ್ಣೆ ಹಾಕೋತೇನೆ ನೋಡ್ರಿ. ಸ್ವಲ್ಪ ಸಾಸಿವೆ ಹಾಕೊಳತೇನ್ರಿ, ಸ್ವಲ್ಪ ಜೀರಿಗೆ, ಒಂದ್ ಸ್ವಲ್ಪ ಸ್ವಲ್ಪ ಹಿಂಗ್ ಹಾಕೊಳತೇನೆ ನೋಡ್ರಿ ಸಾರ್ ಮಾಡಕ. ಒಂದ್ ಸಣ್ಣ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದಾಗ ಒಗ್ಗರಣೆಗೆ ಸ್ವಲ್ಪ ಕರಿಬೇವು ರೀ. ಇದೆಲ್ಲ ಫ್ರೈ ಮಾಡ್ಕೊಂಡ ಈಗ ರುಬ್ಬಿ ಇಟ್ಕೊಂಡಿದ್ದಿರಲ್ಲ ಆ ಮಸಾಲೆನ ಹಾಕೊಳ್ಳೋದು. ಮಸಾಲೆ ಒಂದ್ 2 ನಿಮಿಷ ಫ್ರೈ ಮಾಡ್ಕೊಂಡ್ರಿ ಇದನ್ನ. ಈಗ ನೋಡ್ರಿ ಫ್ರೆಂಡ್ಸ್, ಇದ ಕುದಿಯಾತೈತಿ. ಇದಕ್ಕ ಒಂದ್ ಸ್ವಲ್ಪ ಹಳದಿ ಪೌಡ್ರ್ ಹಾಕೋತೀನಿ, ಅರ್ಶಿನ ಪುಡಿ, ಆಮೇಲೆ ಒಂದ್ ಸ್ವಲ್ಪ ಧನಿಯಾ ಪೌಡ್ರ್. ಇದಕ್ಕೇನ್ ಮಸಾಲೆ ಅಂತೂ ಬೇಡ್ರಿ, ಮಸಾಲೆ ಫಸ್ಟ್ ರುಬ್ಕೊಂಡೇವಿ. ಒಂದ್ ಚಮಚ ಗರಂ ಮಸಾಲ ಹಾಕೋತೀನಿ. ರುಬ್ಬಿತ್ರಲ್ಲ ಅದ ಜಾರ್ಗನ ಹುರುಳಿ ಕಟ್ಟೆಲ್ಲ ಹಾಕೊಂಡೇನ್ರಿ. ಹಾಕೊಂಡ ಇದಕ್ಕ ಹಾಕೋ ಥಿಕ್ನೆಸ್ ನೋಡ್ಕೊಂಡ್ ನೋಡ್ರಿ, ನಿಮ್ಗೆ ಯಾವ ಇದ್ರೊಳಗ್ ಬೇಕಷ್ಟ ನೀರ್ ಹಾಕೋರಿ. ಇದೊಂದ್ ಸ್ವಲ್ಪ ತಿಳು ಇದ್ರನ ಚಲೋ ಇರ್ತೈತಿ ನೋಡ್ರಿ. ಈ ಹದಕ್ಕಿದ್ರ ಹಾಕಿದ್ರ ಚಲೋತ್ನಂಗೆ ಬಾಯ್ಲ್ ಆಗ್ಲ್ರಿ. ಇದಕ್ಕ ಉಪ್ಪು ಹಾಕೋತೀನಿ ನಾನು. ಇದು ಚಲೋತ್ನಂಗೆ ಕುದಿಬೇಕು ನೋಡ್ರಿ ಈಗ ಅದ.
ಈಗ ನೋಡ್ರಿ ಫ್ರೆಂಡ್ಸ್, ಇದ ಸಾಂಬಾರ ಮಸಾಲೆ ಎಲ್ಲ ಹಾಕಿದ್ದಾತು. ಇದು ಸ್ವಲ್ಪ ಕುದಿಲಿ, ನಾ ಮುಚ್ಕೆಸ ಇಡ್ತೇನೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಬಾಯ್ಲ್ ಆಗತೈತಿ ಇಲ್ಲಿ ನೋಡೋನು. ಈಗ ಬಾಯ್ಲ್ ಆಗತೈತಿ ನೋಡ್ರಿ. ನೋಡ್ರಿ, ಸಾಂಬಾರ ಬಾಯ್ಲ್ ಆಗತೈತಿ. ಇದನ್ನ ಬೆಂಗಳೂರ್ ಸೈಡ್ ಎಲ್ಲಾ ಬಸ್ಸಾರ್ ಅಂತಾರ ನೋಡ್ರಿ. ಇದಕ್ಕ ನಾವು ಹುರುಳಿ ಕಟ್ಟಿನ ಸಾರ್ ಅಂತೀವಿ, ಆ ಕಡೆ ಎಲ್ಲಾ ಬಸ್ಸಾರ್ ಅಂತಾರ. ರಾಗಿ ಮುದ್ದಿ ಜೊತೆನ ಹೆಚ್ಚಾಗಿ ತಿಂತಾರ ಅವ್ರ. ನಾವ ಜೋಳದ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂನು ಕಾಂಬಿನೇಷನ್ ಮಸ್ತ್ ಇರ್ತೈತಿ ನೋಡ್ರಿ. ಇದ ಸಲ ನಾವ್ ಮಾಡಿದ ಮೆಥಡ್ ಒಳಗ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಬಂತಂತ ಪ್ಲೀಸ್ ನಂಗ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡ್ರಿ ಬಾಯ್ಲ್ ಆಗೈತಿ. ಈಗ ಸ್ವಲ್ಪ ಇದಕ್ಕ ಕೊತ್ತಂಬರಿ ಹಾಕ್ತೇನೆ ನೋಡ್ರಿ. ಇಷ್ಟು ಬಾಯ್ಲ್ ಆದ್ರ ಸಾಕು. ಈಗ ನೋಡ್ರಿ, ಬಿಸಿ ಬಿಸಿ ಹುರುಳಿ ಕಟ್ಟಿನ ಸಾರು ಮತ್ತ್ ಹುರುಳಿ ಕಾಳು ಪಲ್ಯ ರೆಡಿ ಆಗೈತಿ. ಬರ್ರಿ ನಮ್ಮ ಮನೆಗೆ, ಯಾರ್ಯಾರು ಊಟಕ್ ಬರ್ತೀರಿ. ನೋಡ್ರಿ ಫ್ರೆಂಡ್ಸ್, ಬಿಸಿ ಬಿಸಿ ಹುರುಳಿ ಕಟ್ಟಿನ ಸಾರ ರೆಡಿ ಆತು. ಮತ್ತ ಪಲ್ಯ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇವತ್ ನಾವ ಚಪಾತಿ ಜೊತೆ ತಿನ್ನತ್ತೀವಿ. ಚಪಾತಿ, ಅನ್ನ ಮತ್ತ ಹುರುಳಿ ಕಟ್ಟಿನ ಸಾರು ಅದು ತಿನ್ನತ್ತೀವಿ ನೋಡ್ರಿ. ಬರ್ರಿ ನೀವು ನಮ್ಮ ಮನೆಗೆ ಊಟಕ್ಕ. ಮತ್ತೆ ವಿಡಿಯೋನ ಪೂರ್ತಿ ನೋಡ್ರಿ. ಪೂರ್ತಿ ನೋಡ್ರೆ ಗೊತ್ತಾಕೈತಿ ನಾ ಮಾಡೋ ಮೆಥಡ್ ಹೆಂಗಂತ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗ್ ಬಂತಂತ ಪ್ಲೀಸ್ ನಂಗ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಮೊನ್ನೆ ಬದ್ನಿಕಾಯಿದು ವಿಡಿಯೋ ಹಾಕಿನ್ರಿ, ಅದಕ್ಕೆಲ್ಲ ವ್ಯೂಸ್ ಚಲೋ ಬಂದಾವು. ಎಲ್ಲಾರು ಚಲೋ ಚಲೋ ಕಮೆಂಟ್ ಮಾಡ್ಯಾರಿ, ಎಲ್ಲಾರು ಇದನ್ ಮಾಡ್ಯಾರಿ. ಅದನ್ನ ನೋಡಿ ನಂಗೆ ಬಾಳ ಖುಷಿ ಆತ್ರಿ. ಅಂತ ಹೇಳಿ ಮತ್ತೆ ಡೈಲಿ ಒಂದ್ ವಿಡಿಯೋ ತೋರ್ಸೋಣ ಅಂತ ಹೇಳಿ ಕೆಲಸ ತೋರ್ಸಕ್ ಸ್ಟಾರ್ಟ್ ಮಾಡೇನ್ರಿ. ಇದೇ ರೀತಿ ಸಪೋರ್ಟ್ ಮಾಡ್ರಿ. ಪ್ಲೀಸ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ. Okay friends, thank you video ನೋಡಿದ್ದಕ್ಕಾಗಿ. Next vlog ಒಳಗ ಮತ್ತೆ ಸಿಗ್ತೇನೆ ಫ್ರೆಂಡ್ಸ್. Okay friends, bye.